ಪೇಕ್ಷಕರ ಮನಗೆದ್ದ ಮೋಹಿನಿ ಭಸ್ಮಾಸುರ ಯಕ್ಷಗಾನ ಪ್ರದರ್ಶನ. ಚಾಮರಾಜನಗರದ ಶ್ರೀ ಚಾಮರಾಜೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಶ್ರೀ ಚಾಮರಾಜೇಶ್ವರ ಸ್ವಾಮಿ ರಥೋತ್ಸವದ ಅಂಗವಾಗಿ ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಬೆಂಗಳೂರು ರಂಗವಾಹಿನಿ ಸಂಸ್ಥೆ ಸಹಯೋಗದಲ್ಲಿ ನಡೆದ ಮೋಹಿನಿ ಭಸ್ಮಾಸುರ ಯಕ್ಷಗಾನ ಪ್ರದರ್ಶನ ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿದ್ದ ಪ್ರೇಕ್ಷಕರ ಮನಸೆಳೆಯುವಲ್ಲಿ ಯಶಸ್ವಿಯಾಯಿತು.
ಈ ಕಾರ್ಯಕ್ರಮವನ್ನು
ನನ್ನ ನಮಸ್ಕಾರಗಳ ಜೊತೆಗೆ ಮೂರನೇ ಆಷಾಢ ಶುಕ್ರವಾರದ ಶುಭಾಶಯಗಳನ್ನ ಹೇಳ್ತಾ, ನನ್ಗನ್ಸುತ್ತೆ ನಿನ್ನೆ ರಥೋತ್ಸವ ಆಯ್ತಾ ಇವತ್ತು ರಥೋತ್ಸವ ಆಗ್ತಾ ಇದ್ದ ಅಂತ ಕನ್ಫ್ಯೂಸ್ ಆಗ್ತಾ ಇದೆ. ಅಂದ್ರೆ ಇವತ್ತು ಸಹ ಅಷ್ಟೇ ಜನ ಈ ಒಂದು ಚಾಮರಾಜೇಶ್ವರನ ದರ್ಶನಕ್ಕೆ ಹಾಗೂ ದೇವಸ್ಥಾನಕ್ಕೆ ಆಗಮಿಸಿದ್ದಾರೆ. ಇದು ನಿಜವಾಗಿಯೂ ಒಂದು ಒಳ್ಳೆಯ ಬೆಳವಣಿಗೆ ಅಂತ ನಾನಂತೂ ಭಾವಿಸ್ತಾ ಇದ್ದೇನೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ದೇವರ ದರ್ಶನದ ಭಾಗ್ಯವನ್ನು ಪಡೀರಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಹಾಗೂ ಆ, ದಕ್ಷಿಣ ಕನ್ನಡಕ್ಕೆ ಸೀಮಿತವಾದಂತಹ ಕಲೆ ಅಂದ್ರೆ ಯಕ್ಷಗಾನದಲ್ಲಿ ಯಕ್ಷಗಾನ ಒಂದು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದನ್ನ ಇವತ್ತು ನಮ್ಮ ಮೈಸೂರು ಭಾಗಕ್ಕೆ ತಂದು ನಮ್ಮ ಜನಗಳಿಗೆ ಅದರ ಒಂದು ರಸದೌತಣವನ್ನು ಕೊಡುವಂತಹ ಒಂದು ಪ್ರಯತ್ನ ಇವತ್ತು ನರಸಿಂಹಮೂರ್ತಿ ಅವರಿಂದ ನಡೆದಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅವರ ಈ ಒಂದು ಪ್ರಯತ್ನಕ್ಕೆ ಚಾಮರಾಜನಗರದ ಎಲ್ಲ ಜನಗಳ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಹಾಗೂ ಸಲ್ಲಿಸ್ತಾ ಇದ್ದೇನೆ. ಹಾಗೂ ಮುಂದಿನ ದಿನಗಳಲ್ಲಿ ಈ ಒಂದು ಯಕ್ಷಗಾನದ ಒಂದು ಪರಿಸರ ನಮ್ಮ ಭಾಗದಲ್ಲೂ ಇದೇ ರೀತಿ ಮುಂದುವರಲಿ ಅಂತ ಆಶಿಸುತ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ.
ವನು ಪ್ರದೋಷ ಕಾಲದಿ ಪ್ರಣವ ಗಣಗಳ ಕೂಡಿ ವಿಭವತಿ, ಪರವ ಗಣಗಳ ಕೂಡಿ ವಿಭವತಿ. ಸುರರು ಮುನಿಗಳು ಸೇರಿ ಸಭೆಯನು ರಚಿಸಿ ಕುಳಿತ, ಸುರರು ಮುನಿಗಳು ಸೇರಿ ಸಭೆಯನು ರಚಿಸಿ ಕುಳಿತ. ಆ.
ತುರರು ಮುನಿಗಳು ಸೇರಿದ ಬೀಯನು ರಚಿಸಿ ಕುಳಿತ.
ಮಾತಾ ಪಿತರೌ ಒಂದೇ, ಪಾರ್ವತಿ ಪರಮೇಶ್ವರ. ಪ್ರಪಂಚದ ಜನರೆಲ್ಲ ಕೊಂಡಾಡುವುದು ಹೇಗೆ? ತಂದೆ ತಾಯಿಗಳು ಮಾತಾ ಪಿತರಿಗೆ ಸಮಾನರಾದಂಥವರು ಪರಮೇಶ್ವರ ಪಾರ್ವತಿಯವರು ಹೀಗೆ ಕೊಂಡಾಡ್ತಾರೆ. ಪಾರ್ವತಿ, ಈ ಕಳೆದಂತಹ ಲಯದಲ್ಲಿ ಪ್ರಪಂಚದಲ್ಲಿ ಲಯವಾದಂತಹ ಪ್ರಪಂಚವನ್ನ ಸೃಷ್ಟಿಸುವುದಕ್ಕಾಗಿ ಆದಿಮಾಯೆಯ ಆಶಯದಂತೆ ಹುಟ್ಟಿಕೊಂಡವರು ಮೂರು ಮೂರ್ತಿಗಳು, ಬ್ರಹ್ಮ ವಿಷ್ಣು ಮಹೇಶ್ವರ. ಹಾಗೆ ಬ್ರಹ್ಮನಿಗೆ ಸೃಷ್ಟಿ ಕಾರ್ಯ, ವಿಷ್ಣುವಿಗೆ ಪಾಲನಾ ಕಾರ್ಯ, ಮಹೇಶ್ವರನಿಗೆ ಲಯ ಮಾಡುವಂತಹ ಕಾರ್ಯ. ಬ್ರಹ್ಮನಿಗೆ ಸತ್ಯಲೋಕ, ವಿಷ್ಣುವಿಗೆ ವೈಕುಂಠ, ಮಹೇಶ್ವರನಿಗೆ ಕೈಲಾಸ. ಹೀಗೆ ಮೂರು ಕೆಲಸವನ್ನ ಒಪ್ಪಿಸಿಕೊಂಡವರು. ಈ ಪ್ರಪಂಚ ಎನ್ನುವಂತಹದ್ದು ಕೇವಲ ನಿಂತ ನೀರಾಗಬಾರದು. ನಿಂತ ನೀರಾಯಿತು ಅಂತಾದ್ರೆ ಜಡತ್ವ ತುಂಬಿಕೊಳ್ತದೆ. ಅಂತಹ ಜಡತ್ವ ತುಂಬಿಕೊಳ್ತು ಅಂತಾದ್ರೆ ಅದಕ್ಕೆ ಸರಿಯಾದಂತಹ ಚಾಲನೆಯನ್ನು ಕೊಡುವುದರ ಮೂಲಕವಾಗಿ ಈ ಪ್ರಪಂಚವನ್ನ ಮುನ್ನಡೆಸಬೇಕೆಂಬ ಕಾರಣಕ್ಕಾಗಿ ನಮ್ಮ ಮೂವರ ಆವಿರ್ಭಾವ ಆಯಿತು ಆದೇಶದಂತೆ ಆದಿಮಾಯಂತೆ. ಅದರಂತೆ ನಡೆಸಿಕೊಂಡು ಬರುವಂತಹ ಸಂದರ್ಭದಲ್ಲಿ ವಿಷ್ಣುವಿಗೆ ಮಹಾಲಕ್ಷ್ಮಿಯು, ಬ್ರಹ್ಮನಿಗೆ ಸರಸ್ವತಿಯು, ಹಾಗೆ ಕೈಲಾಸಿವಾದಂತಹ ಪರಮೇಶ್ವರನಿಗೆ ನೀನು ದಾಕ್ಷಾಯಿಣಿಯಾಗಿ ನನ್ನ
ಮೊಟ್ಟ ನಿಧಾನ ಕಲ್ಮಶವ ಪೆಟ್ಟ ಕುಮಾರಿ ನಿರೀದ ಕಾಣಿಲ್ಲದಾಗ ಕೆಟ್ಟ ವಿಕಲ್ಪದಿಂದ ನಾನೊಲ್ಲೆ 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 ನಲ್ಲೇ ನಾನೊಲ್ಲೆ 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 ನಲ್ಲೇ ನಾನೊಲ್ಲೆ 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 ನಲ್ಲೇ ಏನೋ ಪದ್ಮದಿ ತೋರುತ್ತಿರುವುದು ಹೊಲದಲ್ಲಿ, ಏನೋ ಪದ್ಮದಿ ತೋರುತ್ತಿರುವುದು ತೋರುತ್ತಿರುವುದು ಕುಲದಲ್ಲಿ.
ಎನ್ನುವುದಾಗಲಿಲ್ಲ ಅವನಿಗೆ. ನಾನ್ಯಾರು, ಇಲ್ಯಾರು, ಏನು ನಡೀತದೆ ಎಂದು ಗೊತ್ತಾಗ್ತಾ ಇಲ್ಲ. ಅದಕ್ಕಾಗಿ ಅವನಿಗೆ ಸ್ವಲ್ಪ ತಿಳಿ ಹೇಳ್ತೇನೆ, ನೋಡೋಣ. ಇದು ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅವನಿಗೆ, ಆಮೇಲೆ ಗೊತ್ತಾಗ್ತದೆ. ಅದಕ್ಕಾಗಿ ಹೇಳ್ಕೊಳ್ತೇನೆ. ಇದು ಬೀಜಾಕ್ಷರವನ್ನು ನಿನ್ನ ನಾಲಿಗೆ ಮೇಲೆ ಬರೀತೇನೆ. ಹಾ ಹಾ ಅಕ್ಷರಾಭ್ಯಾಸ ಆಯ್ತು, ಆದ್ರೆ ಇನ್ನ ಪರಿಸ್ಥಿತಿ ಆಗ್ಲಿಲ್ಲ ಅವನಿಗೆ, ತಿಳುವಳಿಕೆ ಆಗ್ಲಿಲ್ಲ. ಅದಕ್ಕಾಗಿ ತಿಳುವಳಿಸಬೇಕು. ಇದು ನಾನು,
ನಾನು, ನೀನು,
ನೀನು, ನಾನು ನಿನ್ನ ಅಪ್ಪ.
ನಾನು, ನೀನು, ಏನು?
ಆ ನೋಡಿದ್ಯಾ, ನಾವು ಹೇಳಿಕೊಟ್ರವರು ಒಂದು ಮುಂದೊಂದು ಕಲಿತಾರೆ. ಅದಕ್ಕಾಗಿ ಪ್ರಪಂಚದ ಮೊದಲ ಪಾಠಶಾಲೆ ಯಾವುದು ಅಂದ್ರೆ ಮನೆ. ಅದಕ್ಕಾಗಿ ಹೇಳೋದು ಇದು ನಾನು,
ಹ. ನಾನು ನಿನ್ನ ಅಪ್ಪ.
ನಿನ್ನ ಅಪ್ಪ. ಏನಾಯ್ತು? ಹಾ, ಹಾಗಲ್ವಾ, ಹಾಗಲ್ವಾ, ನಾನು ನಿನ್ನ ಅಪ್ಪ.
ಹ. ಹಾಗಲ್ಲ, ನಾನು ನಿನ್ನ ಅಪ್ಪ.
ಮತ್ತದೇ ಆಯ್ತಲ್ಲ, ತೊಂದ್ರೆ ಆಯ್ತಲ್ಲ. ಓಹೋ, ತಿಳುವಳಿಕೆ ಹೇಳ್ಬೇಕು, ಗೊತ್ತಾಗ್ತದೆ. ಇದು ನೀನು ನನ್ನ ಅಪ್ಪ.
ಹ್ಮ್ ಹ. ನೀನು ನನ್ನ ಅಪ್ಪ, ನೀನು ನನ್ನ
ಅಪ್ಪ. ಹಾ ಹಾ
ಇದು ಪಂಚಾನನನು ದಿಟಗೈದು ಕಾಲಗೆದ ಭಸ್ಮದಲ್ಲಿ ಜನಿಸಿದ ಈತನೆನುತ, ಭಸ್ಮದಲ್ಲಿ ಜನಿಸಿದ ಈತನೆನುತ ನಿಶ್ಚಯಿಸಿಯೇ. ಆ ಆ
ಪಾರ್ವತಿ, ಹೆದರಬೇಡ, ಹೆದರಬೇಡ, ಯಾರು ಕಂಗಾಲಾಗೋದು ಬೇಡ, ನಾನಿದ್ದೇನೆ, ನೋಡಿಕೊಳ್ತೇನೆ. ನಾನು ಮಾಡಿದಂತಹ ಕಾರ್ಯದಿಂದ ಉದ್ಭವಿಸಿದನು ಈಗ ತಾನೇ ಉದ್ಭವಿಸಿದಂತಹ ಕೃತಿ ಹಸಿವೆಯಿಂದ ಕಂಗೆಡ್ತಾ ಇದೆ. ಗೊತ್ತಾಯ್ತು, ಇವನಿಗೆ ಹಸಿವೆಯನ್ನು ಮೊದಲು ನಿವಾರಿಸ್ತೇನೆ, ಆಮೇಲೆ ನೋಡೋಣ. ಗೊತ್ತಾಯ್ತು, ಗೊತ್ತಾಯ್ತು. ಮೊದಲು ಆರ್ಭಟಿಸಿದ್ ಯಾಕೆ ಅಂದ್ರೆ ಹಸಿವೆಯಿಂದ ಒದ್ದಾಡ್ತಾ ಇದ್ದ, ಹಸಿವೆಯನ್ನು ನಿವಾರಿಸಿದ ಹಾಗಾಯ್ತು. ಆದ್ರೆ ಈಗ ತಾನೇ ಉದ್ಭವಿಸಿದಂತಹ ಆಕೃತಿ ಈ ಪ್ರಪಂಚದಲ್ಲಿ ಏನು ಎನ್ನುವುದನ್ನು ಅವನಿಗೆ ಗೊತ್ತಿಲ್ಲ. ಅದಕ್ಕೆ ಹ
ಇದು ಇದು ನೆಲ ಮುಟ್ಟಿದರೆ ಅಪಘಾತವಾಗುತ್ತದೆ, ಏನಾದರೂ ಕೆಡಕಾಗಬಹುದು.
ಹ ಹ
ಬೇಡ ಸ್ವಾಮಿ.
ಪಾರ್ವತಿ, ಪಾರ್ವತಿ, ಅಶುದ್ಧವಾದಂತಹ ಭಸ್ಮವನ್ನ ಕೆಳಗೆ ಹಾಕಿದ್ರೆ ಅನಾಹುತಕ್ಕೆ ಸಂಭವ ಆಗ್ತದೆ. ಆದರೆ ಇದನ್ನ ನಾನು ಲೇಪಿಸಿದೆ ಅಂತಾದ್ರೆ ಪ್ರಪಂಚ ಏನಾಗ್ತದೆ ಎನ್ನುವಂತ ಕಲ್ಪನೆ ಉಂಟ ನಿನಗೆ? ಅದಕ್ಕಾಗಿ ಹೇಳ್ತೇನೆ.
ಆತಂಕ ಪಡೆದರೆ ಶಂಕರನ ಕೇಳಲಾದೆ ಮಾತು ಕಿರದೋರ ಜಲಕ್ಕೆ ಅರಿದರುಳು ಧನುಜಾಪುರದಿರಂಜ ತಿಮ್ಮೆನೋ ನಿಮ್ಮೆನೋ ತಿಮ್ಮೆ ತಿಮ್ಮೆ ತಿಮ್ಮೆನೋ ನಿಮ್ಮೇನೋ ಇವರುಗಳು ತಿಮ್ಮೆಯೇನೋ ಇರುವುದು ದೈತ್ಯ
ಅಪ್ಪೋ, ಓದ್ಯಾವ?
ಅದು ಅಲ್ವಾ, ಅವಳು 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 ಸ್ತ್ರೀಲಿಂಗ.
ಹಾ, ಅವಳು ಏನು?
ಅದು ಅವಳು ನನ್ನ ಹೆಂಡತಿ.
ಅವಳು ಸ್ತ್ರೀಲಿಂಗ, ಅವಳು ನನ್ನ ಹೆಂಡತಿ.
ಹಾಗಲ್ವಾ, ಅವಳು ನಿನ್ನ ಹೆಂಡತಿ,
ಹಾಗಲ್ವೋ? ಅವಳು ಅವಳು ನಿನ್ನ ಹೆಂಡತಿ, ಆದ್ದರಿಂದ ನನ್ನ ತಾಯಿ.
ನನಗೆ ಅಮ್ಮ. ಹೌದು, ನಿನಗೆ ತಾಯಿ, ನಿನಗೆ ಅಮ್ಮ ಅವಳು.
ನೀನಪ್ಪ, ಅವಳು ಅಮ್ಮ, ನಾನು ಗುಮ್ಮ.
ಹಾ ಹಾ ಹಾಗಲ್ಲವ, ನಾನು ಅಪ್ಪ, ಅವಳು ಅಮ್ಮ, ನೀನು ಮಗ.
ಹಾ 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 ಅಪ್ಪ ಅಮ್ಮ ಮಗ, ಅಪ್ಪ ಅಮ್ಮ ಮಗ, ಮಗ ಅಪ್ಪ ಅಮ್ಮ.
ಹಾ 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 ಮಗ ಅಪ್ಪ ಅಮ್ಮ ಆಗೋದಿಲ್ವಾ?
ಹಾ ಅಪ್ಪ ಅಮ್ಮ ಆದ್ಮೇಲೆ ಮಕ್ಕಳಾಗುದು.
ಅಪ್ಪ ಅಮ್ಮ ಮಗ, ಇಷ್ಟು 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 ಸಾಕು. ಈಗ ತಿಳುವಳಿಕೆ ಬರ್ಲಿಕ್ಕೆ ಇಷ್ಟು ಸಾಕು.
ಹಾ
ಇದಿಷ್ಟು ತಿಳುವಳಿಕೆಯಿಂದ ಏನೇನು ಆಗೋದಿದೆ ಗೊತ್ತಿಲ್ಲ, ಇರ್ಲಿ, ಆಮೇಲೆ ನೋಡುವ.
ಅಮ್ಮ ನಮೋ ನಮಃ.
ಹಾ, ಒಳ್ಳೆಯದಾಗಲಿ.
ಅಪ್ಪ ಅಮ್ಮ
ಹಾ, ಅವನು ಬೇರೆ ಯಾರಲ್ವಾ?
ಗಿಡ್ಡ ಗಿಡ್ಡ ಕೈಕಾಲುಗಳು, ದೊಡ್ಡ ಹೊಟ್ಟೆ, ಮುಂದುಗಡೆ ಏನೋ ಉಲ್ಲಾಡಿಸ್ತಾ ಇದ್ದಾರೆ.
ಹಾ ಹಾ ಓಹೋ, ಹಾ,
ಯಾರವ ಯಾರವ ಅವನ ಮೂಗನ್ನ ಹಿಡಿದು ಯಾರು ಆಗ್ತೇನೆ.
ಏಯ್, ಯೋಚನೆ ಮಾಡಬೇಡ.
ಹಾ, ಏನು?
ಇದು ನೀನು ಈಗ ಉದ್ಭವಿಸಿ ನಿಂತಿರುವಂತಹ ಕ್ಷೇತ್ರ ಯಾವುದು ಗೊತ್ತುಂಟಾ?
ಹಾ, ಯಾವುದು?
ಇದು ಚಾಮರಾಜೇಶ್ವರ ಈಶ್ವರನ ಕ್ಷೇತ್ರ ಇದು.
ಹಾ ಹಾ, ಈಶ್ವರನ ವಾಸ ಅಂದ್ರೆ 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 ನಮ್ಮ ಅಪ್ಪನ ನೆಲೆಸುವಂತ ಜಾಗ.
ಆ ಇಂತಹ ಕ್ಷೇತ್ರದಲ್ಲಿ ಆ ಅವನ ಪರಿಮಾಡಿದಂತಹ ಅವನು ನನ್ನ ಮಗ, ಇಲ್ಲಿಯ ಮೊದಲ ಪೂಜೆಯನ್ನು ಕೊಳ್ಳುವಂತಹವನು, ವಿಘ್ನ ನಿವಾರಕನಾದಂತಹ ಗಣೇಶ.
ಹಾ, ಅವ ಯಾರವ? ಹಾ ಹಾ ಹಾ,
ಅವನಿಗೆ ನಮಸ್ಕಾರ ಮಾಡವನಿಗೆ. ನನ್ನ ಮಗ ಅವನು, ನಿನಗೆ ಅಣ್ಣವನು ಗಣಪಣ್ಣ.
ಓ ಗಣ ಗಣಪಣ್ಣ ಗಣಪಣ್ಣ, ಓ ಗಣಪಣ್ಣ, ನಮೋ ನಮಃ.
ಹಾ ಹಾ, ಏನು?
ಅಪ್ಪೋ.